ಗಂಗೆಯ ಪಾಪವನ್ನು ಪವಿತ್ರ ಮಾಡೋ ತಾಕತ್ತಿದ್ದವನು ಅಂತ ಮನಸ್ಸಲ್ಲಿ ನಾವು ಅನ್ಕೊಳ್ತು, ಸಾಕ್ಷಾತ್ ಶಿವ ಆದರೆ ನನಗೆ ಇಷ್ಟವಾದ ಹಾರವೇ ಬರಲಿ. ಕರೆಕ್ಟಾಗಿ ಭಸ್ಮಧಾರಣೆ ಮಾಡಿ, ರುದ್ರಾಕ್ಷಿ ಧಾರಣೆ ಮಾಡಿ, ಲಿಂಗ ಪೂಜೆಯನ್ನು ನಿಷ್ಠೆಯಿಂದ ಮಾಡಿ ಪಂಚಾಕ್ಷರಿ ಹೇಳೋನು ನಿಜವಾಗಲೂ ಶಿವಮಯ ಆಗಿರ್ತಾನೆ. ಯಾರು ಭಸ್ಮವನ್ನು ಧಾರಣೆ ಮಾಡಿರ್ತಾರೋ, ಯಾರು ರುದ್ರಾಕ್ಷವನ್ನು, ರುದ್ರ ಅಕ್ಷಿ ಅಂದರೆ ಕಣ್ಣು, ಶಿವನ ಕಣ್ಣು, ಅದನ್ನು ಧಾರಣೆ ಮಾಡಿರ್ತಾರೋ, ಯಾರು ಬಿಲ್ವವನ್ನು ನಿತ್ಯ ಪ್ರಸಾದ ಅಂತ ಲಿಂಗದ ಮೇಲೆ ಸ್ಪರ್ಶ ಆಗಿ ಪಂಚಾಕ್ಷರಿ ನೂರ ಎಂಟಾಗಿ ಅಭಿಷೇಕ ಆಗಿ ಆ ಲಿಂಗವನ್ನು ಉದಕವನ್ನು ತಗೊಂಡು, ಯಾಕೆ ಆ ಗಂಗೆಯನ್ನೇ ಪವಿತ್ರ ಮಾಡೋನು ಗಂಗಾಧರ. ಹಾಗಾಗಿ ನಿಮ್ಮ ಅಜ್ಜಯ್ಯನ ಹೆಸರೇನು ಹೇಳಿ? ಗಂಗಾಧರೇಶ್ವರ ಸರಸ್ವತಿ. ಅಂದರೆ ಗಂಗೆಯ ಪಾಪವನ್ನು ಪವಿತ್ರ ಮಾಡೋ ತಾಕತ್ತಿದ್ದವನು ಅಂತ. ಅವರ ಎಲ್ಲ ಫೋಟೋ ನೋಡಿ ನೀವು ಬೇಕಾದ್ರೆ, ಇಲ್ಲಿರೋದಾಗ್ಲಿ ಅಲ್ಲಿರೋದಾಗ್ಲಿ, ನಿಮಗೊಂದು ಶ್ ಓಡಾಡೋ ಶಿವನನ್ನು ನೋಡಿದ್ದ ಫೀಲಿಂಗ್. ಹ್ಞೂ ಪುಣ್ಯಾತ್ಮರು ನೀವೆಲ್ಲ. ನಾನೀಗ ಬೇಬಿ ಮಠದವರನ್ನು ಕೇಳ್ತಾ ಇದ್ದೆ, ನಾವು ನೋಡಲಿಲ್ಲ, ನೀವು ನೋಡಿದ್ರ? ನಾನು ನೋಡಿದ್ದೆ, ನಾನು ಅವ್ರ ಬಗ್ಗೆ ಕೇಳಿದ್ದೆ ಅಲ್ವಾ. ಆದರೂ ನಮ್ಮ ಆಡಿಟ್ರ್ ಮನೆಯಲ್ಲಿ ಅಜ್ಜಯ್ಯನ ಗದ್ದಿಗೆ ಇರ್ತಿತ್ತು. ನನ್ನ ಗುರುಗಳವರು ಸಾಕ್ಷಾತ್ ಶಿವ, ಗದ್ದಿಗೆಗೆ ಒಂದು ರುದ್ರಾಕ್ಷಿ ಮಾಲೆ ಕಳಿಸ್ತು. ನನಗೆ ಅತಿ ಇಷ್ಟವಾಗಿದ್ದು ತಾವರೆ ಹಾರ. ಮನಸ್ಸಲ್ಲಿ ನಾವು ಅಂದ್ಕೊಳ್ತು, ಸಾಕ್ಷಾತ್ ಶಿವ ಆದರೆ ನನಗೆ ಇಷ್ಟವಾದ ಹಾರವೇ ಬರಲಿ ಅಂತ. ಎರಡು ಮೂರು ದಿನ ಬಿಟ್ಟು ನಮ್ಮ ಆಡಿಟ್ರ್ ಇಲ್ಲೇ, ಅವರು ರಾಜೇಗೌಡರು ಯಾವಾಗಲೂ ಗದ್ದಿಗೆ ಪೂಜೆಗೆ ಮಾಡಿ ಅವ್ರ ಮನೇಲೇ ಗದ್ದಿಗೆ ಯಾವಾಗಲೂ ಇರ್ತದೆ. ಇವರಿಬ್ಬರು ಒಂದಿನ ಬಂದರು, ಹನ್ನೊಂದುವರೆ ಆಗಿತ್ತು. ಅಜ್ಜಯ್ಯ ನಿಮಗೆ ತಾವರೆ ಹಾರ ಕಳಿಸಿದ್ದಾರೆ. ನಮಗೊಂದು ಸಿಡ್ಲು ಬಡ್ದಾಗಾಯ್ತು. ಯಾಕೆ ಆ ಗುರುವಿನ ಅನುಭವ ಇದೆಯಲ್ಲ, ಹತ್ತತ್ತು ಸಲ ಅನುಭವ ಬೇಡ, ಒಂದು ಕರೆಂಟ್ ಒಂದು ಸಲ ಹೊಡೆದ್ರೆ ಸಾಕಲ್ಲ. ಕರೆಂಟು ಒಂದು ಸಲ ಹೊಡೆದ್ರೆ ಸಾಕು, ಅದನ್ನು ತಿರುಚಿ ತಿರುಚಿ ಹೊಡೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗುರುಕೃಪೆ ಅನ್ನೋದು ಹಾಗೆ. ಈ ಜಾಗ ನೀವೆಲ್ಲ ಮಠ ಅಂದ್ಕೊಂಡು ಬಂದರೆ, ದಯಮಾಡಿ ನಾನು ಹಾಗೆ ಅಂದ್ಕೊಂಡು ಬರಲಿಲ್ಲ. ನಾನು ಯಾ ಮೊದಲೇ ಹೇಳಿದೆ ಅದಕ್ಕೆ ಶಿವರಾತ್ರಿ ಸಾವಿರದ ಎಂಟು ರುದ್ರಾಕ್ಷಿಗಳು ಶೈವ ಸಿದ್ಧಾಂತದಲ್ಲಿ ಹೇಳುತ್ತೆ, ಎಲ್ಲಿ ಒಟ್ಟಿಗಿರುತ್ತೆ ಅದು ಸಾಕ್ಷಾತ್ ಶಿವನ ಸಂಕೇತ. ಇವತ್ತು ಅದಕ್ಕೆ ಸಾವಿರದ ಎಂಟು ರುದ್ರಾಕ್ಷಿಯನ್ನೆಲ್ಲ ಪೋಣಿಸಿ ಎರಡು ಮೂರು ದಿನದಲ್ಲಿ ಸರ್ಕಸ್ ಮಾಡಿ ಅದನ್ನು ಇಲ್ಲಿಗೆ ತಲುಪಿಸ್ತು. ಯಾಕೆ ನಿಜವಾದ ಶಿವರಾತ್ರಿ ಆಯಿತು, ಗುರುದರ್ಶನ ಆಯಿತು, ಮತ್ತು ಎಲ್ಲ ಸ್ವಾಮಿಗಳ ಪರಿಚಯ ಆಯಿತು. ಜಂಗಮರ ದೃಷ್ಟಿ ಬಿತ್ತು ಈ ಪಾಪಿಯ ಮೇಲೆ, ಗುರು ದೃಷ್ಟಿ ಬಿತ್ತು, ಶಿವನ ದೃಷ್ಟಿ ಬಿತ್ತು.
ಅಲ್ವಾ? ನಾನು ಯಾವಾಗಲೂ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನೋ ನಂಬಿಕೆಯಲ್ಲಿ ಬದುಕೋನು. ಅದಕ್ಕೆ ನಮಸ್ಕಾರ ಮಾಡಿ ಬರು. ಯಾಕೆ ಗುರು ಶ್ರೇಷ್ಠ ಆದರೆ ಅಂಥ ಗುರುವನ್ನು ಸೇವೆ ಮಾಡಿದ್ದು ನೀವು ಶ್ರೇಷ್ಠವೇ. ಕರೆಕ್ಟಾಗಿ ಭಸ್ಮಧಾರಣೆ ಮಾಡಿ, ರುದ್ರಾಕ್ಷಿ ಧಾರಣೆ ಮಾಡಿ, ಲಿಂಗ ಪೂಜೆಯನ್ನು ನಿಷ್ಠೆಯಿಂದ ಮಾಡಿ ಪಂಚಾಕ್ಷರಿ ಹೇಳೋನು ನಿಜವಾಗಲೂ ಶಿವಮಯ ಆಗಿರ್ತಾನೆ. ಅವನ ಮನೇಲಿ ಏನಕ್ಕೂ ಕೊರತೆ ಬರಲ್ಲ. ಎಲ್ಲ ದೇವತೆಗಳಲ್ಲಿ ಪಕ್ಷಪಾತ ಇಲ್ಲದ ದೇವತೆ ಅಂದರೆ ಸದಾಶಿವ. ನೋಡಿ, ಅವನಿಗೆ ರಾವಣನೂ ಒಂದೇ, ರಾಮನೂ ಒಂದೇ. ಈಗ ಬೇಬಿ ಮಠದವರು ಒಂದು ಇನ್ಸಿಡೆಂಟ್ ಹೇಳಿದರು, ನಂಗೆ ತಕ್ಷಣ ಜ್ಞಾಪಕ ಆಯಿತು. ರಾವಣನೂ ಒಂದೇ, ರಾಮನೂ ಒಂದೇ ಅಲ್ವಾ? ರಾವಣ, ಅವನಿಗೆ ರಾವಣ ಅಂತ ಹೆಸರು ಬಂದಿದ್ದು ಹೇಗೆ? ಅವನು ಈ ನರ ಎಲ್ಲ ಕಿತ್ತಂತೆ ಈಶ್ವರನನ್ನು ಪಡಿಲಿ ಕಿತ್ತು ಈ ಎರಡು ಕೈನ ಹೀಗೆ ಮಾಡಿ ರುಂಡವನ್ನು ಕಟ್ ಮಾಡಿ, ಅದಕ್ಕೆ ಅವನಿಗೆ ಕಾಂಡ್ಯಾಯೋಗ ಗೊತ್ತಿತ್ತು. ಒಂದು ಯೋಗ ಇದೆ ಕಾಂಡ್ಯಾಯೋಗ. ನಮ್ಮ ಬೇಬಿ ಮಠದವರು ಜಲಯೋಗ ಎಲ್ಲ ಅಭ್ಯಾಸ ಮಾಡ್ತಾರೆ. ಅವ್ರು ನೋಡ್ಲಿಕ್ಕೆ ಹಾಗೆ. ಅವ್ರು ಹಿಮಾಲಯದಲ್ಲಿ ನೀವೆಲ್ಲ ಹೋಗಿ ಹುಡುಕ್ತೀರಿ ಯೋಗಿಗಳನ್ನು, ಅವರೊಳಗೆ ಹಿಮಾಲಯದ ಹತ್ತು ಪಟ್ಟು ಯೋಗಿಗಳ ತಾಕತ್ತು ತೋರಿಸ್ಕೊಳ್ಳಲ್ಲ ಅಷ್ಟೆ. ಅವರೊಂದು ಪುಸ್ತಕ ಬರೆದಿದ್ರು, ಅದನ್ನು ಸುಮ್ಮನೆ ಓದಿದೆ. ನೀವು ಕೈಲಾಸದಲ್ಲಿ ಹೋಗಿ ವಿಶ್ವಾಮಿತ್ರರನ್ನು, ಬ್ರಹ್ಮಋಷಿ ವಸಿಷ್ಠರನ್ನ ಎಲ್ಲ ಹುಡುಕ್ತೀರಿ, ಪಂಚಾಚಾರ್ಯರನ್ನು. ನಾನು ಒಂದು ಹೇಳಿದ್ನಲ್ಲ, ನಿಮಗೆ ಅವ್ರು ಯಾರೂ ಗೊತ್ತಿಲ್ಲ. ನಿತ್ಯವೂ ಪಂಚಾಕ್ಷರಿ ಹೇಳೋ ನಿಮ್ಮ ಗುರುಗಳಿದ್ದಾರಲ್ಲ, ದಿನಾ ಬಂದು ಅವರ ದರ್ಶನ ಮಾಡಿ. ಯಾರ ಮೇಲೆ ಗುರು ದೃಷ್ಟಿ ಬಿದ್ದರೆ ಅವನು ಉದ್ಧಾರ ಆದ. ನನಗೆ ಈ ಸಂಚಾರ ಇಷ್ಟ. ಕಾರಣ ಇಷ್ಟೇ, ನೀನು ಸಂಚಾರ ಮಾಡ್ತಾ ಇದ್ದಾಗ ಹೊಸ ಹೊಸ್ತು ಏನಾದ್ರು ವಿಚಾರಗಳು ಸಿಗ್ತದೆ. ಇವತ್ತು ಇಲ್ಲಿ ಬಂದ್ವಿ, ಅವರನ್ನು ನೋಡಿದ್ದೆ, ಅವರ ಶಿಷ್ಯರನ್ನು ನೋಡಿರಲಿಲ್ಲ. ಅವರಲ್ಲಿರೋ ಆ ವಿಧೇಯತೆ, ಆ ಭಕ್ತಿ, ಅಹಂಕಾರ ಇಲ್ಲದೆ ನಡ್ಕೊಳ್ಳೋದು, ಯಥಾ ರಾಜ ತಥಾ ಪ್ರಜಃ ಅಲ್ವಾ? ಈ ಉತ್ತರ ಕರ್ನಾಟಕಕ್ಕೆ ನಾವು ಹೋಗಿದ್ವಿ ಕೊರೋನಾ ಟೈಮಲ್ಲಿ, ಅಲ್ಲಿ ಯಾರಿಗೂ ಹಸಿವಿಂದ ಯಾರೂ ತೊಂದರೆ ಪಡಲಿಲ್ಲ. ಹ್ಞೂ ಅವಾಗ ಈ ಫ್ರೀ ಅಕ್ಕಿಯೂ ಇರಲಿಲ್ಲ ಅಂದ್ಕೊಳ್ತೀನಿ. ಈಗಾದರೂ ಫ್ರೀ ಅಕ್ಕಿ ಇದೆ. ಕೊರೋನಾ ಟೈಮಲ್ಲಿ ಫ್ರೀ ಅಕ್ಕಿ ಎಲ್ಲ ಇರಲಿಲ್ಲ. ಇರೋ ಅಂಗಡಿ ಅಕ್ಕಿ ಸಿಕ್ಕಿದರೆ ಸಾಕು ಅಂತಾಗಿತ್ತು, ಅದು ಸಿಗ್ತಿರ್ಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ಸುಮಾರು ಮ ಅಲ್ಲ ಆ ಏರಿಯಾ ಸ್ವಲ್ಪ ನನಗೆ ಪರಿಚಯ. ನಮ್ಮ ಬೆಳಗಾವಿಯ ಹುಕ್ಕೇರಿ ಸ್ವಾಮೀಜಿ ಅವರೆಲ್ಲ ಆಪ್ತರಿದ್ದ ಹಾಗೆ ಅಲ್ಲೆಲ್ಲ ಓಡಾಡ್ತಿರ್ತೀವಿ ನಾವು. ಸಿದ್ಧಾರೂಢರ ಮಠ ಎಲ್ಲ ನಮಗೆ ಸ್ವಲ್ಪ ಇಷ್ಟ. ಅಲ್ಲಿ ಹೋದಾಗ ಅಲ್ಲಿಯವರೆಲ್ಲ ಖುಷಿಯಲ್ಲಿದ್ರು. ಈ ಕೊರೋನಾ ಬಂದಾಗಲೂ ಖುಷಿಯಲ್ಲಿದ್ದರು. ಏನು ಅಂತ ನಾರ್ಮಲ್ ಪೀಪಲ್ ಬಿಡಿ, ತುಂಬ ಮಿಡಲ್ ಕ್ಲಾಸ್, ಒಂದಿನ ದುಡಿಮೆಯಾಗಿ ಊಟ ಆಗಬೇಕು, ಅವರೆಲ್ಲ ಖುಷಿಲಿದ್ರು. ಹೇಗೆ ನೋಡಿದರೆ ಅಲ್ಲಿ ಎಲ್ಲರ ಮನೇಲಿ ದಾಸೋಹ ಮಾಡ್ತಾರೆ, ಮಠಗಳಲ್ಲಿ ದಾಸೋಹ ಆಗುತ್ತೆ. ನೋಡಿ, ನಿಮಗೆ ಶೈವ ಸಿದ್ಧಾಂತದಲ್ಲಿ ಹೇಳಿ ಮೂರು ಹೇಳಿಕೊಟ್ಟಿದ್ದಾರೆ. ಒಂದು ಹರ ಪೂಜೆ, ಇನ್ನೊಂದು ಗುರು ಪೂಜೆ, ಇನ್ನೊಂದು ದಾಸೋಹ.
ನೋಡಿ, ಸರ್ಕಾರಕ್ಕೆ ಐದು ವರ್ಷ ಅವಧಿ, ಗ್ರಾಚಾರ ಕೆಟ್ಟರೆ ಅದು ಇಲ್ಲ. ಆದರೆ ಅದಕ್ಕೂ ಒಂದು ಬಲ ಬೇಕಂತ. ರಾಜಕಾರಣಕ್ಕೂ ಉಪನಯನ ಮಾಡಬೇಕಾದ್ರೂ ಮದುವೆ ಆಗಬೇಕಾದ್ರೆ ಯಾವ ಬಲ ಅಂದರೆ ಗುರು ಬಲ ಅಂತ. ಆ ಬಲ ಇದ್ದಾಗ ಯಮ ಬಲ ಕರ್ಕೊಂಡು ಹೋಗ್ತಾನೆ. ಹರನ ಬಲ ಕ್ಷೀಣ ಆದರೂ ಗುರು ಬಲ ಗಟ್ಟಿ ಇದ್ದರೆ ಅಲ್ವಾ? ಈ ಜ್ಯೋತಿಷ್ಶಾಸ್ತ್ರ ಕಲ್ತವ್ರು ಸುಮಾರು ಜನ ಇದ್ದಾರೆ, ಅದರಲ್ಲಿ ಫಸ್ಟ್ ನೋಡೋದು ಯಾವುದು? ಅಣ್ಣ ಇವನಿಗೆ ಗುರುಬಲ ಇದೆಯಾ ಅಂತ. ಆ ಒಂದು ಬಲ ಇಲ್ಲ ಅಂದರೆ ಯಾವ ಬಲ ಇದ್ದರೂ ವ್ಯರ್ಥವೇ. ಮತ್ತೆ ಎಲ್ಲ ಗ್ರಹಗಳು ಗಟ್ಟಿ ಇದ್ದು ಗುರು ಕ್ಷೀಣ ಇದ್ದ ಅಂದರೆ, ಗುರು ಅಂದರೆ ಜ್ಞಾನ, ಅರಿವೇ ಗುರು ಅಂತ. ಶುಕ್ರ ದುಡ್ಡು, ಬುಧ ಅಧ್ಯಯನ ಅಲ್ವಾ? ಗುರು ಕೃಪೆ ಅವನ ಮೇಲೆ ಇಲ್ಲ ಅಂದರೆ ಇವನ ಹತ್ರ ವಿದ್ಯೆ ಇದ್ರೇನು, ಹಣ ಇದ್ರೇನು, ಏನೂ ಫಲಕ್ಕೆ ಕೆಲಸಕ್ಕೆ ಬರೋದಿಲ್ಲ. ಈ ಶೈವ ಸಿದ್ಧಾಂತದ ದಾಸೋಹ ಪದ್ಧತಿ, ಶಿವಪೂಜೆ, ಕೊರೋನಾ ಬಂದಾಗ ಸುಮಾರು ಜನ ನನ್ನ ಹತ್ರ ಕೇಳಿದರು, ತುಂಬ ಲಿಂಗಾಯತರೆಲ್ಲ ಶಿವಮೊಗ್ಗದವರು ಕೇಳಿದರು, ಏನು ಮಾಡೋದು ಪರಿಹಾರ ಅಂತ. ಅಗ್ನಿಹೋತ್ರ ಮಾಡ್ಬೋದು, ಅದಿಲ್ಲ ಅಂದರೆ ಇನ್ನೊಂದು ಬೆಸ್ಟ್ ಒಂದು ಮಾಡ್ಬೋದು ಅಂತ. ಏನೋ ಮನೇಲಿ ನಿಷ್ಠೆ ಇಟ್ಟು ಇಷ್ಟಲಿಂಗ ಪೂಜೆ ಮಾಡಿ ನಂಬಿಕೆ ಇಟ್ಟು ಶಿವ ಶಿವ ಎಂದರೆ ಭಯವಿಲ್ಲ. ಇವತ್ತು ಸತ್ಯ, ಯಾವತ್ತು ಸತ್ಯ.